Hi, hello, welcome. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಮಾಡ್ತಾರೋ ರೆಸಿಪಿ ಕ್ಯಾಪ್ಸಿಕಮ್ ಕರಿ. ಏನೇನು ಬೇಕು ಪದಾರ್ಥಗಳು ಹೇಳ್ತೀನಿ ಬನ್ನಿ. ನೋಡಿ, ಕ್ಯಾಪ್ಸಿಕಮ್ ಕರಿಗೆ ಬೇಕಾಗಿರೋದು ಎಣ್ಣೆ ಬೇಕು ಒಗ್ಗರಣೆಗೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಈರುಳ್ಳಿ. ಕ್ಯಾಪ್ಸಿಕಮ್ ಕರಿ ಅಂದರೆ ಕ್ಯಾಪ್ಸಿಕಮ್ ಬೇಕು, ಮತ್ತು ಇದು ಗೋಡಂಬಿ ಮತ್ತು ಕರ್ಬೂಜ ಹಣ್ಣಿನ ಬೀಜ ಅಂತಾರಲ್ಲ ಅದು. ನಾನು ಫಸ್ಟೇ ನಿಮಗೆ ವೀಡಿಯೋದಲ್ಲಿ ಹೇಳಿದ್ದೀನಿ, ನಾನು ಎರಡನ್ನೂ ಇಟ್ಕೊಂಡಿದ್ದೀನಿ. ನೀರು ಹಾಕಿ, ಇಲ್ಲಾಂದರೆ ಬಿಸಿ ಹಾಲಿದ್ರೆ ಬಿಸಿ ಹಾಲಲ್ಲಿ ನೆನೆ ಹಾಕೋಬೇಕು. ನಾನು ಆಲ್ರೆಡಿ ನೆನೆ ಹಾಕಿ ಇಟ್ಕೊಂಡಿದ್ದೀನಿ, ಇವಾಗ ನಿಮಗೆ ತೋರಿಸ್ತಾ ಇರೋದು. ಮತ್ತು ಖಾರಕ್ಕೆ ಮತ್ತು ಖಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ, ಕಸ್ತೂರಿ ಮೇಥಿ, ರುಚಿಗೆ ತಕ್ಕಷ್ಟು ಉಪ್ಪು. ಸಿಂಪಲಾಗಿ ಕ್ಯಾಪ್ಸಿಕಮ್ ಕರಿ ಮಾಡ್ಕೊಳ್ಳೋಣ ಬನ್ನಿ. ಇವಾಗ ಒಗ್ಗರಣೆ ಹಾಕೋಣ. ಸ್ಟವ್ ಆನ್ ಮಾಡ್ಕೊತ ಇದ್ದೀನಿ. ಈಗ ಒಗ್ಗರಣೆಗೆ ಎಣ್ಣೆ ಹಾಕ್ಕೊತ ಇದ್ದೀನಿ. ನಾನು ಯೂಸ್ ಮಾಡ್ತಾ ಇರೋದು ಕಡಲೆಕಾಯಿ ಎಣ್ಣೆ. ನೋಡಿ, ಎಣ್ಣೆ ಕಾದಿದೆ. ನಾನು ಶಾಯಿ ಜೀರಾ ಇರುತ್ತಲ್ಲ ಅದನ್ನು ಒಂಚೂರು ಹಾಕ್ತಾಯಿದ್ದೀನಿ. ನಿಮಗೆ ಫಸ್ಟ್ ವಿಡಿಯೋದಲ್ಲಿ ತೋರಿಸಿರ್ಲಿಲ್ಲ ನಾನು ಅದನ್ನು. ನೋಡಿ, ಅದು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಫ್ಲೇವರು, ಹಂಗಾಗಿ ಅದನ್ನು ಹಾಕ್ಕೊತ ಇದ್ದೀನಿ. ನೋಡಿ, ಅದು ಗೋಲಿದೆ. ನೋಡಿ, ಈರುಳ್ಳಿ ಹಾಕ್ಕೊತ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಕೆಂಪಗಾಗಂಗೆ ಮುಗಿಸ್ಕೋಬೇಕು. ನೋಡಿ, ಈರುಳ್ಳಿ ಕೆಂಪಗಾಗಂಗೆ ಮುಗಿಸ್ಕೋಬೇಕು. ನಾನು ಮುಗಿಸ್ಕೊತ ಇದ್ದೀನಿ. ಉರಿ ಜೋರಲ್ಲೇ ಇದೆ, ಸಿಮ್ ಮಾಡ್ಕೊಂಡಿಲ್ಲ ನಾನೇನು. ನಾನು ಯೂಸ್ ಮಾಡಿರೋದು ಕಡಲೆಕಾಯಿ ಎಣ್ಣೆ ಆಗಿರೋದ್ರಿಂದ ಸ್ಮೆಲ್ಲು ಘಮ ಘಮ ಅಂತ ಇದೆ. ನೀವು ಯಾವುದೇ ಅಡುಗೆ ಮಾಡೋದ್ರಿಂದ ರುಚಿ ತುಂಬ ಚೆನ್ನಾಗಿ ಬರುತ್ತೆ. ಘಮ ಘಮ ಅಂತ ಇದೆ. ನೋಡಿ, ಇವಾಗ ಕಲರ್ ಚೇಂಜ್ ಆಗಿದೆ ಈರುಳ್ಳಿದು. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇರುತ್ತಲ್ಲ ಅದನ್ನು ಹಾಕೋಣಂತೆ. ಫಸ್ಟಿಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡ್ರೆ ಘಾಟಾಗತ್ತೆ, ತಳ ಹಿಡಿಯುತ್ತದು. ಹಾಗಾಗಿ ಈರುಳ್ಳಿ ಮಗ್ಗದ್ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂತ ಇದೀನಿ. ನೋಡಿ, ಇವಾಗ ಹಾಕೊಂಡೆ. ಅದನ್ನು ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋ ಹಾಗೆ ಹುರ್ಕೋಬೇಕು, ಫ್ರೈ ಮಾಡ್ಕೊಳ್ಳೋಣಂತೆ ಚೆನ್ನಾಗಿ. ಸೈಡಲ್ಲೆಲ್ಲ ಮೆತ್ಕೊಂಡಿರುತ್ತಲ್ಲ ಅದನ್ನೆಲ್ಲ ತೆಗೆದು ಫ್ರೈ ಮಾಡ್ಕೊಳ್ಳಿ. ಏನಾಗುತ್ತೆ ಅಂದರೆ ಸೈಡಲ್ಲಿ ಮೆತ್ಕೊಂಡಿರೋದು ಹಂಗೆ ಇರುತ್ತೆ, ಸೀದ್ದಂಗೆ ಆಗ್ಬಿಡುತ್ತೆ ಉರಿ ಜೋರು ಇಟ್ಕೊಂಡಿರೋದ್ರಿಂದ. ನೋಡ್ಕೊಂಡು ಫ್ರೈ ಮಾಡ್ಕೊಳ್ಳಿ.
ನೋಡಿ, ಮಗ್ಗಿದೆ. ಮೊಗ್ಗಾದ್ಮೇಲೆ ಎಣ್ಣೆ ಹಾಕಿದ್ವಲ್ಲ, ಎಣ್ಣೆ ಎಲ್ಲ ಬಿಟ್ಕೊತಾ ಇದೆ. ನೋಡಿ ನೋಡಿ ಎಣ್ಣೆ ಬಿಟ್ಕೊತಾ ಇದೆ. ಈರುಳ್ಳಿ ಗಮ್ಮಂತ ಅಂತ ಇದೆ. ಈರುಳ್ಳಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ವಲ್ಲ, ಅದು ಗಮ್ ಅಂತ ಇದೆ. ಈರುಳ್ಳಿನೂ ಕಲರ್ ಚೇಂಜ್ ಆಗಿದೆ. ಇವಾಗ ಕ್ಯಾಪ್ಸಿಕಮ್ ಹಾಕೋಣಂತೆ. ಕ್ಯಾಪ್ಸಿಕಮ್ ಎಷ್ಟು ಬೇಕು ಅಂದರೆ ಅಷ್ಟು ಹಾಕೊಳ್ಳಿ. ನಿಮ್ಮ ಮನೇಲಿ ಕ್ಯಾಪ್ಸಿಕಮ್ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ನಿಮ್ಮ ಮನೇಲಿ ಜನ ಎಷ್ಟಿದಾರೋ ನೋಡ್ಕೊಂಡು ಮಾಡ್ಕೊಳ್ಳಿ. ನೋಡಿ, ಕ್ಯಾಪ್ಸಿಕಮ್ ಕರಿ ಅನ್ನಲ್ಲ, ಇದು ಚಪಾತಿಗೆ, ರೊಟ್ಟಿಗೆ, ನಾನ್ ರೊಟ್ಟಿ ಮಾಡ್ತೀವಲ್ಲ ಅದಕ್ಕೆ, ಕುಲ್ಚಾಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಹಸಿ ಸ್ಮೆಲ್ ಹೋಗೋ ತನಕ ಫ್ರೈ ಮಾಡ್ಕೋಬೇಕು ಅದನ್ನು. ಅದು ಮೊಗ್ಬೇಕು ಅಂತ ಅಂದರೆ ಇವಾಗ ಉಪ್ಪು ಹಾಕ್ಕೊಂತ ಇದ್ದೀನಿ. ಜಲ್ದಿ ಮೊಗ್ಗುತ್ತೆ. ಉಪ್ಪಿನಂಶ ಕ್ಯಾಪ್ಸಿಕಮ್ ಬಿದ್ದರೆ ಜಲ್ದಿ ಮೆತ್ತಗಾಗುತ್ತೆ. ತುಂಬ ಕಚ್ಚಿ ಕಚ್ಚಿ ಅನ್ನಂಗೆ ಇರಬಾರ್ದು, ತುಂಬ ಮೆತ್ತಗೂ ಆಗಬಾರ್ದು. ಹಂಗಾಗಿ ರುಚಿಗೆ ತಕ್ಕಷ್ಟು ಇವಾಗಲೇ ನಾನು ಉಪ್ಪು ಹಾಕ್ತಾಯಿದ್ದೀನಿ. ಬೇಕು ಅನ್ನೋರು ಆಮೇಲೂ ಹಾಕ್ಕೋಬೋದು. ಹಾಕ್ಬಿಟ್ಟು ಕೈ ಆಡ್ತಾಯಿದ್ದೀನಿ. ಇದು ಮೊಗ್ಗೋಷ್ಟಿಗೆ ನಾವು ಗೋಡಂಬಿ ಮತ್ತು ಕರ್ಬೂಜಿ ಹಣ್ಣಿನ ಬೀಜ ಇಟ್ಕೊಂಡಿದ್ವಲ್ಲ, ಅದನ್ನು ಮಿಕ್ಸಿ ಮಾಡ್ಕೊಬಂದ್ಬಿಡೋಣ ಅಂತ. ಇದು ಉರಿ ಸಿಮ್ ಮಾಡಿಬಿಟ್ಟು ಅದನ್ನು ಮಾಡ್ಕೊಬರೋಣ ಅಂತ. ನೋಡಿ, ಉಪ್ಪು ಹಾಕಿದ ತಕ್ಷಣ ಉಪ್ಪಲ್ಲಿರೋ ಉಪ್ಪು ಈಗ ಸೇರಿದ್ಮೇಲೆ ಹೆಂಗೆ ನೀರು ಬಿಡ್ತಾ ಇದೆ, ಆಯಲಲ್ಲೂ ಮೊಗ್ತಾ ಇದೆ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಚಪಾತಿಗೆ, ರೊಟ್ಟಿಗೆ ಎಲ್ಲರೂ. ಆಮೇಲೆ ತುಂಬ ನೀರು ಹಾಕಲ್ವಲ್ಲ ಇದಕ್ಕೆ, ಹಂಗಾಗಿ ಎಲ್ಲರ ಟ್ರಾವೆಲ್ಗೂ ತಗೊಂಡೋಗ್ಬೋದು, ಚೆನ್ನಾಗಿರುತ್ತೆ, ಅನ್ನಕ್ಕೂ ಚೆನ್ನಾಗಿರುತ್ತೆ. ಒಂದೇ ಥರ ಸಾರು ಮಾಡ್ಕೊಂಡು ತಿನ್ನೋಕ್ಕಿಂತ ಈ ಥರ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿ ಬರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ ನೋಟಿಫಿಕೇಶನ್ ಬರುತ್ತೆ. ನೋಡಿ, ಸಿಮ್ ಮಾಡಿಬಿಟ್ಟು ಇವಾಗ ಅದನ್ನು ರುಬ್ಕೊಬರೋಣ. ನೋಡಿ, ಅದು ರುಬ್ಕೊ ಬಂದಿದ್ದೀನಿ. ಅದೇನು ರುಬ್ಬೋದು ನಿಮಗೆ ಫಸ್ಟೇ ಆಲ್ರೆಡಿ ನಾನು ತೋರಿಸಿರೋದ್ರಿಂದ ಮತ್ತೇನು ತೋರ್ಸೋಕೆ ಹೋಗಿಲ್ಲ. ನೋಡಿ, ಕ್ಯಾಪ್ಸಿಕಮ್ಮ ಮುಗ್ಗಿದೆ. ಈಗ ತುಂಬ ಮೊಗ್ಗೋದು ಬೇಡ ಅಂತ ಹೇಳಿದ್ನಲ್ಲ. ನೋಡಿ ನೋಡಿ, ಧನಿಯಾ ಪುಡಿ, ಖಾರದ ಪುಡಿ, ಕಸ್ತೂರಿ ಮೇಥಿ ಮತ್ತು ಗರಂ ಮಸಾಲೆ ಇಷ್ಟನ್ನು ಇವಾಗಲೇ ಹಾಕ್ತಾಯಿದ್ದೀನಿ. ಇವಾಗಲೇ ಹಾಕಿ ಒಂದೇ ಸತಿ ಕೈ ಹಾಕೋಣ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ.
ಅದೆಲ್ಲ ಹಾಕಿದ್ಮೇಲೆ ಘಮ ಘಮ ಅಂತ ಇದೆ ಈಗ ಸ್ಮೆಲ್ಗೆ. ತುಂಬ ಚೆನ್ನಾಗಿದೆ. ಒಂದು ಎರಡು ಚಪಾತಿ ತಿನ್ನೋರು 3 ಚಪಾತಿ ತಿಂತಾರೆ ಇದರಲ್ಲಿ, ಅಷ್ಟು ಚೆನ್ನಾಗಿ ಬರುತ್ತೆ. ತುಂಬ ಚೆನ್ನಾಗಿರುತ್ತೆ ಗ್ರೇವಿ. ನೋಡಿ, ಗೋಡಂಬಿ ಮತ್ತು ಇದು ರುಬ್ಕೊಂಡಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಏನು ಮೇಡಮ್ ಇದು ಅಂತಂದ್ರಲ್ಲ ಅಂತ ಕೇಳಬೇಡಿ. ಕರ್ಬೂಜ ಹಣ್ಣು, ಹಣ್ಣಿನ ಬೀಜ ಹಾಕಿ ರುಬ್ಬಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಸೇಮ್ ಡಾಬಾದಲ್ಲಿ ಏನು ಗ್ರೇವಿಗಳು ತಗೊಂತೀವೋ ಆ ಟೇಸ್ಟ್ ಬರುತ್ತೆ. ಡಾಬಾ ಹೋಟೆಲಲ್ಲೆಲ್ಲ ಗ್ರೇವಿಗಳು ತಗೊಂತೀವಲ್ಲ ಅದೇ ಟೇಸ್ಟ್ ಬರುತ್ತೆ. ತುಂಬ ಚೆನ್ನಾಗಿರುತ್ತೆ. ಉರಿ ಸಿಮ್ಮಲ್ಲಿ ಇಟ್ಕೊಳ್ಳಿ. ನೋಡಿ ಆಗಿದೆ. ಈಗ ಒಂದೆರಡು ನಿಮಿಷ ಕುದ್ರೆ ಸಾಕು, ಬೆಂದರೆ ಸಾಕು, ತುಂಬ ಚೆನ್ನಾಗಿರುತ್ತೆ. ಮಿಕ್ಸಿಯಲ್ಲಿ ರುಬ್ಬಿರ್ತೀವಲ್ಲ ಅದ್ರ ಪೇಸ್ಟ್ ಇರುತ್ತಲ್ಲ, ಅದೇ ಮಿಕ್ಸಿ ಜಾರಿಗೆ ಹಾಕ್ಕೊಬಿಟ್ಟು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಅಲ್ಲಾಡಿಸ್ಬಿಟ್ಟು ಹಾಕಿ. ನೋಡಿ ಇವಾಗ ಗ್ರೇವಿ ತಿಕ್ನೆಸ್ ಇರುತ್ತಲ್ಲ, ಆ ತಿಕ್ನೆಸ್ ಬಂದಿದೆ. ನೋಡಿ ತುಂಬ ಚೆನ್ನಾಗಿದೆ, ಸ್ಮೆಲ್ ಘಮ ಘಮ ಅಂತ ಇದೆ. ಆಗಿದೆ. ಇದ್ರ ಜೊತೆ ಕಾಂಬಿನೇಷನ್ ನಾನು ಚಪಾತಿ ಮಾಡ್ಕೊಂಡಿದ್ದೀನಿ, ಅದ್ರ ಜೊತೆಗೆ ಗ್ರೇವಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಚಪಾತಿ ಹೇಗೆ ಮಾಡ್ತೀನಿ ಅದನ್ನು ನಿಮ್ಗೆ ತೋರಿಸ್ತೀನಿ. ಇವಾಗ ಚಪಾತಿ ಜೊತೆ ಸರ್ವ್ ಮಾಡ್ಕೊಂಡು ತಿಂತೀನಿ, ತಿನ್ನೋಣ. ನೋಡಿ ಕ್ಯಾಪ್ಸಿಕಮ್ ಕರಿ ಆಗಿದೆ. ಇವಾಗ ನಾನು ಚಪಾತಿ ಜೊತೆ ಹೇಳಿದ್ದೆ ನಾನು ಆವಾಗಲೇ, ಚಪಾತಿ ಜೊತೆ ಟೇಸ್ಟ್ ಮಾಡಿ ಹೇಗೆ ಬಂತು ಅಂತ ಹೇಳ್ತೀನಿ ಅಂತ. ಚಪಾತಿ ಜೊತೆ ಟೇಸ್ಟ್ ಮಾಡಿಬಿಟ್ಟು ಹೇಗೆ ಬಂತು ಅಂತ ಹೇಳ್ತೀನಿ ನಿಮಗೆ. ತುಂಬ ಚೆನ್ನಾಗಿದೆ, ತುಂಬ ಎಮ್ಮೆಯಾಗಿದೆ, ಟೇಸ್ಟಾಗಿದೆ, ಉಪ್ಪು ಖಾರ ಎಲ್ಲ ಸರಿ ಇದೆ. ನೀವು ಮಾಡ್ಕೊಂಡು ತಿಂದು ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. Dhaba style capsicum curry.